ನಮಸ್ಕಾರ ವೀಕ್ಷಕರೇ, ನಿಮಗೆಲ್ರಿಗೂ Bhavasinchana YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬೆಂಗಳೂರು ಟು ಮಂಗಳೂರು ಹೈವೇ ಹೆದ್ದಾರಿ ಕುಣಿಗಲ್ ಬಳಿ ಇರುವ ಬಿದನಗೆರೆ ಗ್ರಾಮದ ಹಿಂಬದಿಯಲ್ಲಿದ್ದೇವೆ. ಯಾಕೆಂದರೆ ಊರಿನ ಹಿಂಬದಿಯಲ್ಲೇ ನ್ಯಾಷನಲ್ ಹೈವೇ ಹೋಗಿರೋದು. ಈ ರಸ್ತೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸಹ ಸಾಕಷ್ಟು ವಾಹನಗಳು ಸಂಚರಿಸ್ತವೆ, ಬಸ್ಸು, ಕಾರು. ಏಕೆಂದರೆ ಇದು ಬೆಂಗಳೂರು ಟು ಹಾಸನ, ಮಂಗಳೂರು ಇರೋದ್ರಿಂದ ಸಾಕಷ್ಟು ಬ್ಯುಸಿ ಇರುತ್ತೆ ಈ ರಸ್ತೆ. ನಿನ್ನೆ ಕಾರು ಮತ್ತು ಕ್ಯಾಂಟರ್ ನಡುವೆ ಡಿಕ್ಕಿಯಾಗಿ ಕಾರಿನಲ್ಲಿದ್ದ ನಾಲ್ಕು ಜನ ಸಹ ಮರಣ ಹೊಂದಿರೋದು ಇದೇ ರಸ್ತೆಯಲ್ಲಿಯೇ. ಬನ್ನಿ ವೀಕ್ಷಕರೇ, ನಾವು ನಮ್ಮ ತಂಡ ಇವತ್ತು ಅಪಘಾತ ನಡೆದ ಸ್ಥಳದಲ್ಲೇ ಸಂಪೂರ್ಣ ವಿಷಯ ತಿಳ್ಕೊಳ್ಳೋಕ್ಕೋಸ್ಕರ ಬಂದ್ವಿ. ನೋಡಿ, ಇಲ್ಲಿ ಯೂ ಟರ್ನ್ ಇದೆ, ಆದರೆ ಒಂದು ಹಂಪ್ ಸಹ ಇಲ್ಲ. ಅಕ್ಕಪಕ್ಕ ಗ್ರಾಮಗಳಿದ್ದಾವೆ. ಮೊದಲನೇದಾಗಿ ಸರ್ವಿಸ್ ರಸ್ತೆಯೇ ಇಲ್ಲ. ಈಗ ಅಪಘಾತ ಆಗ್ದಲೇ ಏನು? ಬನ್ನಿ, ಈಗ ನಾವು ಅದೇ ಸ್ಪಾಟ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಕೆಲವು ಸ್ಥಳೀಯರು ಸಿಕ್ಕಿದ್ರೆ ಮಾತಾಡಿಸಿ ಅವರಿಂದ ಸಂಪೂರ್ಣ ಮಾಹಿತಿ ಪಡೆಯೋಣ. ನೋಡಿ ವೀಕ್ಷಕರೇ, ಇದೇ ಅಪಘಾತವಾದ ಸ್ಥಳ. ಇಲ್ಲಿ ನಾವೊಂದು ಪಕ್ಕದಲ್ಲಿ ನೋಡಿ, ಅಲ್ಲಿ ಬ ಗುದ್ದಿರೋ ರಭಸಕ್ಕೆ ಇಲ್ಲಿ ಒಂದು ಕಲ್ಲು ಸಹ ಕೆಳಗಡೆ ಜಂಪ್ ಆಗೋಗಿದೆ. ನೋಡಿ, ಇದೇ ಜಾಗ ನೋಡಿ, ಅಲ್ಲಿ ಗುದ್ದಿ ಇಲ್ಲಿಂದ ಏನಂತ ಅವರು ಅವರು ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿ ಕಾರು ಮತ್ತು ಆಕ್ಸಿಡೆಂಟ್ ಆದಾಗ ಸೈಡಲ್ಲಿ ಗುದ್ದಿ ಇಲ್ಲಿ ಒಂದು ಕಬ್ಬು ಇದ್ರ ಬೆಳೆ ಬೆಳೆದಿದ್ದಾರೆ ಕಬ್ಬಿಂದು, ಅಲ್ಲಿ ಅಲ್ಲಿವರೆಗೂ ಹೋಗಿತ್ತಂತದ್ದು ಟ್ಯಾಂಕರ್ ಕೆಳಗಡೆ ಜಾರ್ಖಂಡ್. ಡ್ರೈವರ್ಗೆ ಯಾವಾಗ ಈ ವಿಷಯ ಗೊತ್ತಾಯಿತೋ ಆಕ್ಸಿಡೆಂಟ್ ಆಗ್ತಿದ್ದಂಗೆ ಡ್ರೈವರ್ ಕಾಲು ಕಿತ್ತು ಓಡೋದ್ರಂತೆ. ಆದರೂ ಸ್ಥಳೀಯರು ಅಲ್ಲಿಗೆ ಬಿಟ್ಟಿಲ್ಲ, ಅವ್ರನ್ನ ಹಿಡ್ದು ಪೊಲೀಸ್ನವ್ರಿಗೆ ಒಪ್ಸಿದ್ರು. ನೋಡಿ ವೀಕ್ಷಕರೇ, ಆ ಟೈರಿಂದು ಪಾಪ ಭಯಂಕರ ನೋಡಿ. ಹಾಂ, ಅಲ್ಲಲ್ಲೇ ಸಣ್ಣ ಸಣ್ಣ ಇವೆಲ್ಲ ಕಳಿಸ್ಕೊಂಡು ಭಯ ಭಯಂಕರ ಆಕ್ಸಿಡೆಂಟ್ ಆಗಿರೋದಕ್ಕೆ ಆ ವೀಲು ಅವು ಇವು ಏನೇನೋ ಬಿದ್ದಿದ್ದಾವೆ ನೋಡಿ. ಇಲ್ಲಿ ಅದೊಂದು ಕಾರಿನ ನೇಮ್ ಪ್ಲೇಟ್ ಸಹ ಮುಂಭಾಗದ್ದು ಗುದ್ದಿ ಇಲ್ಲೇ ಇಲ್ಲೇ ಚಲ್ಲಾಪಿಲ್ಲಿ ಆಗಿಬಿದ್ದಿದೆ. ನಮಗೆ ನೋಡೋಕ್ಕೊಂಥರ ಪಿಚ್ ಅನ್ನಿಸ್ತು, ಯಪ್ಪ ಈ ಥರ ಆಕ್ಸಿಡೆಂಟಾ ಅಂತ ಹೇಳ್ಬಿಟ್ಟು. ಕಾರಣ ಅಲ್ಲಿ ಹೇಳೋ ಪ್ರಕಾರ ಅದೇ ಸರ್ವಿಸ್ ರಸ್ತೆ ಇಲ್ವಂತೆ. ಒಂದು ಏನಿದ್ರು ಟೋಲ್ನವ್ರು ಏನಿದ್ರು ಬರೀ ಹಣ ಹಣ ಟೋಲ್ ಫೀಸ್ ಕಟ್ ಮಾಡ್ತಾರೆ ಹೊರತು ಮುಂದೆ ಯಾವ ಥರ ಪ್ರಯೋಜನಗಳಿಲ್ಲ ನೋಡಿ. ಪಾ ಭಯಂಕರ ಇದೆ.
ಭೀಕರ ಅಪಘಾತ ಆದ್ರಿಂದ ಇಲ್ಲಿ ರಕ್ತದ ಕಲೆ ಎಲ್ಲ ರಸ್ತೆ ಮೇಲೆಲ್ಲ ಬಿದ್ದಿದೆ. ಬನ್ನಿ ವೀಕ್ಷಕರೇ, ಅವ್ರನ್ನೇ ಕೇಳಿ ಏನಂತ ಹೇಳ್ತಾರೆ ನೋಡೋಣ. ನೋಡಿ ವೀಕ್ಷಕರೇ, ಇದೇ ಕ್ಯಾಂಟರು ಇದೇ ಕಾರಿಗೆ ಗುದ್ದಿರೋದು. ಇವರೇ ನಾಲ್ಕು ಜನ ಅಪಘಾತದಲ್ಲಿ ತೀರೋಗಿರೋದು.
ನಿನ್ನೆ ನೋಡಿರ್ಬೇಕು, ಇವೆಲ್ಲ ಚಾನಲ್ಲು ಎಲ್ಲ ಬಂದಿದೆ. ರಾತ್ರಿ ಆ, ಒಂದೇ ಕುಟುಂಬದ ನಾಲ್ವರು ನಾಲ್ಕು ಜನ ಆಕ್ಸಿಡೆಂಟ್ ಆಗಿ ತೀರೋಗಿರೋದು. ಇವತ್ತು ನಾವು ಆ ಸ್ಪಾಟಿಗೆ ಬಂದಿದ್ದೀವಿ. ಇಲ್ಲಿ ಏನೇನು ನಡೀತಿದೆ ಸಂಪೂರ್ಣ ವಿವರ ಕೊಡ್ತೀವಿ. ಜೊತೆಗೆ ಇಲ್ಲಿ ಒಬ್ಬರು ಸ್ಥಳೀಯರು ನಮಗೆ ಸಿಕ್ಕಿದ್ದಾರೆ, ಅವ್ರ ಬಗ್ಗೆ ಬನ್ನಿ ಮಾಹಿತಿ, ಅವರು ತುಂಬ ಮಾಹಿತಿ ಕೊಡ್ತಾರೆ, ಬನ್ನಿ ಕೇಳೋಣ. ನಿಮ್ಮ ಹೆಸರು?
ಶಿವಲಿಂಗ ಸರ್, ಶಿವಲಿಂಗ ಅನ್ಬಿಟ್ಟು.
ಇಲ್ಲಿ ಆಕ್ಸಿಡೆಂಟ್ ಆಗಿರೋದ್ ಬಗ್ಗೆ ಗೊತ್ತು ಅಂತ ಹೇಳಿದ್ರೆ ನಿಮ್ಗೆ ಯಾವ ರೀತಿ ಗೊತ್ತಾಯ್ತು ಸರ್ ಫಸ್ಟು?
ಏಟ್ ಎಂಟು ಮೂವತ್ತರಲ್ಲಿ ಡಮ್ ಡಮ್ ಅಂತು. ಇದೇ ಮನೆ ಆಪೋಸಿಟ್ ಮನೆ, ಇಲ್ಲಿ ಹತ್ರನೇ ಮನೆ.
ಹಾಂ ಹಾಂ, ನಿಮ್ದೆಲ್ಲಿ ಮನೆ ಇದೆನಾ?
ಮನೆ ಅದೇ ಆ ಕಡೆ ಮನೆ ನಮ್ದು, ಈ ಕಡೆ ಆಗಿದ್ದು.
ಓಕೆ.
ಬೆಂಗಳೂರು ಕಡೆಯಿಂದ ಬರ್ತಾ ಕಾರ್ ಬೆಂಗಳೂರು ಕಡೆಯಿಂದ ಬರ್ತೈತೆ, ಟೆಂಪೋ ಆಪೋಸಿಟ್ ಏರೂರ್ ಕಡೆಯಿಂದ ಬರ್ತಾ ಇರೋದು, ಹಾಸನ ಕಡೆಯಿಂದ ಟೆಂಪೋ ಬರ್ತಾ ಇರೋದು ಆಪೋಸಿಟ್ ಒನ್ ಮೇಲೆಯ ಒನ್ ಮೇಲೆ ಬರ್ತಾ ಇರೋದು.
ಹಾಂ, ಓಕೆ. ಹಾಂ
ಡಮ್ ಅಂತೂ ಸೌಂಡ್ ಬಂತು. ಅವಾಗ ನಮಗೆ ಇದೇನ್ ಡಮ್ ಅಂತಲ್ಲ ಅಂತ ಅಂದ್ಬಿಟ್ಟು ನಾನು ಬಂದು ನೋಡಿದ್ರೆ ಟೆಂಪ ಕೆಳಗಡೆಗೆ ಹೋಗ್ಬಿಟ್ಟದೆ, ದಬ್ಬಾಯಿ ಗಂಟೆ ಆ ಕಡೆಗೆ ಹೊಂಟೋಗ್ಬಿಟ್ಟದೆ.
ಹ್ಞೂ
ಕಾರು ಇಂಜಿನ್ ಎಲ್ಲ ಇದಾಗ್ಬಿಟ್ಟು ಎಲ್ಲ ಆಪೋಸಿಟ್ ತಿರ್ಕೊಂಬಿಟ್ಟು ನಾಲ್ಕು ಜನ ಸ್ಪಾಟು ಬಂದಾಗ.
ಹಾಂ
ಆಮೇಲೆ ಆ ಮಗುನ ಇನ್ ಮುಂದ್ಗಡೆ ಡೋರ್ ಎರಡು ಲಾಕ್ ಆಗ್ಬಿಟ್ಟವೆ. ಹಿಂದ್ಗಡೆ ಡೋರ್ನ ಓಪನ್ ಮಾಡಿ ಮಗು ಕೆಳಗಡೆ ಇಳಿಸ್ತಾ, ಹದಿನೈದು ವರ್ಷ ಮಗುನ ಕೆಳಗೆ ಇಳಿಸ್ತಾ ಇನ್ನಿದ್ದನ್ನು ತೆಗಿಯಕ್ಕಾಗ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಆರೆಕೌಲು ಅವೆಲ್ಲ ತಂದ್ಬಿಟ್ಟು ಎಲ್ಲ ಇದು ಮಾಡಿ ನಿಮಗೆ ಗ್ರಾಮ ನಮ್ಮ ಗ್ರಾಮಸ್ಥರು, ಲಾರಿಯವರು, ಟೆಂಪೋ ಅವರೆಲ್ಲ ಬಂದು ಎಲ್ಲ ಸಪೋರ್ಟ್ ಕೊಟ್ಟರು.
ಹ್ಞೂ
ಎಲ್ಲ ಇದು ಮಾಡಿ ಕೆಳಗೆ ಇಳಿಸಿ ಎಲ್ಲ ಇದು ಮಾಡೋದು. ಆಮೇಲೆ ಪೊಲೀಸ್ನವ್ರಿಗೆ ಇನ್ಫಾರ್ಮೇಶನ್ ಮಾಡಿದ್ರು, ಪೊಲೀಸ್ನವ್ರು ಬಂದ್ರು, ಆದಷ್ಟು ಬೇಗ ಅವರು ಬಂದರು, ಆಂಬುಲೆನ್ಸ್ಗಳು ಬಂದು ತಗೊಂಡೋದು. ಎಲ್ಲ ನಾಲ್ಕು ಜನ ಸ್ಪಾಟ್ ಡೆತ್ ಆಗ್ಬಿಟ್ಟಿದ್ರು.
ಅಂದರೆ ಲಾರಿ ಚಾಲಕ ಏನಾಗಿಲ್ಲ?
ಲಾರಿ ಚಾಲಕ ಏನಾಗಿಲ್ಲ. ಆ ಲಾರಿ ಚಾಲಕ ಬಂದು ಆ ತಪ್ಪಿ ಆ ಕಡೆ ಕೊಡೋಗ್ಬಿಟ್ಟಿದ್ದ.
ಹ್ಞೂ
ಬಂದು ಆಮೇಲೆ ಯಾವ್ದೋ ಟೆಂಪೋ ಲಾರಿಗೆ ಹತ್ಕೊಳಕ್ ಹೋಗಿ ಲಾರಿ ಅವರು ಇದೇ ಇವರೇ ಡ್ರೈವರ್ ಅಂತ ಹೇಳಿದಾಗ ಅವಾಗ ಹಿಡ್ದು ಪೊಲೀಸ್ನವ್ರು ಕೊಟ್ರು.
ಹ್ಞೂ
ಅವಾಗ ಅವ್ರ ಜೂಪಲ್ ಹಾಕಿ ಕರ್ಕೊಂಡು ತಗೊಂಡೋದ್ರು ಟೆಂಪೋ ಡ್ರೈವರ್ನ.
ಓಕೆ. ಹ್ಞೂ ಮತ್ತೆ ಇದು ಇಲ್ಲಿ ಪದೇ ಪದೇ ಆಗ್ತಾ ಇರುತ್ತೆ ಸರ್ ಈ ಥರ?
ಸರ್, ಇದು ಪದೇ ಪದೇ ಏನು ವಾರಕ್ಕೆ ಎರಡು ಮೂರು ಹಿಂಗೆ ಆಯ್ತಾನೆ ಇರ್ತವೆ. ಅದು ಈ ಸ್ಪಾಟಲ್ಲೇ, ಮುಂದೆ ಎಷ್ಟಾಯ್ತೋ ಗೊತ್ತಿಲ್ಲ, ಈ ಸ್ಪಾಟಲ್ಲೇ ಹಂಗಾಯ್ತವೆ.
ಹ್ಞೂ ಹ್ಞೂ
ಒಂದು ಹಂಪ್ಸ್ ಹಾಕ್ಬೇಕು ಇಲ್ಲಿ, ಸರಿಗೆ ಸರ್ವಿಸ್ ರೋಡ್ ಇಲ್ಲ, ಡ್ರೈನೇಜ್ಗಳಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ಒಂದು ಹಂಪ್ಸು ಸಿಗ್ನಲ್ ಕರೆಕ್ಟಾಗಿ ಏನಿಲ್ಲ.
ಹ್ಞೂ
ಮಾಡ್ಬೇಕು ಸುಮ್ಮನೆ ಬೇಕಪ್ಪ. ಟೋಲ್ ಮಾತ್ರ ಆರು ತಿಂಗಳು ಮೂರು ತಿಂಗಳಿಗೆ ಎಕ್ಸ್ಟ್ರಾ ಮಾಡ್ತಾ ಇರ್ತಾರೆ.
ಹ್ಞೂ
ಇಲ್ಲಿ ಏನು ಅನ್ನೋದು ಸೌಲಭ್ಯ ಒಂದು ಏನಿಲ್ಲ ಇಲ್ಲಿ.
ಹ್ಞೂ
ಒಂದು ಸರ್ವಿಸ್ ರೋಡು, ಒಂದು ಡ್ರೈನೇಜು, ಒಂದು ಹಂಪ್ಸು, ಒಂದು ಸಿಗ್ನಲ್ಲು, ಟರ್ನಿಂಗ್ ಐತೆ.
ಆ್ಯಕ್ಚುಲಿ ಸರ್ವಿಸ್ ರೋಡ್ ಇರ್ಬೇಕು, ಆ್ಯಕ್ಚುಲಿ ಸರ್ವಿಸ್ ರೋಡ್ ಇರಬೇಕಾಯ್ತು.
ಸರ್ವಿಸ್ ರೋಡ್ ಇರ್ಬೇಕು.
ಹಾಂ
ಫಸ್ಟ್ ಸರ್ವಿಸ್ ರೋಡ್ ಡ್ರೈನೇಜ್ ಮಾಡ್ಬಿಟ್ಟು ಇವ್ರು ಹೈವೇ ಬಿಡ್ಬೇಕು ಸರ್.
ಹ್ಞೂ ಹ್ಞೂ
ಅಯ್ಯೋ, ಆ ಥರ ಮಾಡಿಲ್ಲ. ಫಸ್ಟ್ ಹೈವೇ ಬಿಟ್ಬಿಟ್ರು ಸರ್ವಿಸ್ ರೋಡ್. ಹದಿಮೂರು ವರ್ಷ ಆದ ಹದಿಮೂರು ವರ್ಷದಿಂದ ಒಂದು ಸರ್ವಿಸ್ ರೋಡ್ ಇಲ್ಲ, ಒಂದು ಡ್ರೈನೇಜ್ ಇಲ್ಲ ಸರ್. ನೋಡಿ ನೀವೇ,
ಹ್ಞೂ
ಆ ಥರ ಮಾಡೋರೆ.
ನೀವು ಫಸ್ಟ್ ನೋಡಿದ್ರಲ್ಲ, ಆಮೇಲೆ ಅಲ್ಲಿ ನೀವು ಇವ್ರಿಗೆ ಪೊಲೀಸಿಗೆ ಮಾಹಿತಿ ತಿಳಿಸಿದ್ರೆ ಹಾಸ್ಪಿಟ್ಲ್ ಹೆಂಗೆ ಮಾಡಿದ್ರಿ ನೀವು?
ಫಸ್ಟು ಪೊಲೀಸ್ನವ್ರಿಗೆ ಮಾಹಿತಿ ಇಲ್ಲ ಸರ್. ಫಸ್ಟು ಆಂಬುಲೆನ್ಸ್ ಫೋನ್ ಮಾಡಿದ್ದು, ಆಮೇಲೆ ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಪೊಲೀಸ್ನವ್ರಿಗೆ ಫೋನ್ ಮಾಡಿ ಇನ್ಫಾರ್ಮೇಶನ್ ಕೊಟ್ಟು ಬಂದ್ರು ಪೊಲೀಸರು. ಆದಷ್ಟು ಬೇಗ ಪೊಲೀಸರು ಬಂದ್ರು, ಬಂದು ಎಲ್ಲ ಇದ್ ಮಾಡಿದ್ರು.
ಹ್ಮ್
ಅಷ್ಟೊಂದು ನಾವು ಎಲ್ಲ ತೆಗ್ದಿದ್ವು. ಒಂದ್ ಮಗು ಮೂರ್ ನಾಲ್ಕು ಜನ ಪಾಠ ಹೋಗಿದ್ರು, ಏನು ಇಳ್ಸೋ ಅವಶ್ಯಕತೆ ಏನಿರ್ಲಿಲ್ಲ.
ಹ್ಮ್ ಹ್ಮ್ ಹಾಂ
ಆಮೇಲೆ ನಾಲ್ಕು ಜನ ತಿ- ಇದಾಗೋರೆ ಅಂತ ಅಂದಾಗ ಡೋರಲ್ಲಿ ಲಾಕ್ ಆಗಿದ್ವಲ್ಲ, ಅವಾಗ ಕೆಳಗಡೆಗೆ ಒಂದ್ ಮಗು ಇಳಿಸ್ತಾ ಅವರು ಹೋಗ್ಬಿಟ್ಟಿದ್ರು. ಆಮೇಲೆ ಎಲ್ಲ ನೋಡಿದ್ರೆ ಯಾರು ಉಸಿರಾಡ್ತಿರ್ಲಿಲ್ಲ.
ಇಲ್ಲೇ ಅಲ್ವ, ಎಲ್ಲ ರಕ್ತ ಆಗಿದೆಯಲ್ಲ ಇಲ್ಲೇ ತಾನೆ? ಹಾಂ,
ಹಾ, ಇದೆ ಸರ್, ಇದೆ ಇದೆ ಸ್ಪಾಟು.
ಎಲ್ಲ ಕಾರಲ್ಲಿ ಇತ್ತು ಅಥವಾ ಹೊರಗಡೆ ಬಿದ್ದಿತ್ತು ಬಾಡಿ ಏನಾರು?
ಇಲ್ಲ ಸರ್, ಯಾವ ಬಾಡಿಗಳು ಯಾವ ಹೊರಗಡೆ ಬಿದ್ದಿರ್ಲಿಲ್ಲ, ಒಳಗಡೆ ಇತ್ತು.
ಹಾಂ ಹಾಂ
ನಾವು ಮುಂದ್ಗಡೆ ಡೋರು ಲಾಕ್ ಆಗ್ಬಿಟ್ಟಿತ್ತು, ಹಿಂದ್ಗಡೆ ಡೋರ್ ಒಂದು ಓಪನ್ ಮಾಡ್ಬಿಟ್ಟು ಕೆಳಗೆ ಮಗನ್ ಇಳಿಸ್ತು ಕೆಳಗಡೆಗೆ.
ಹಾಂ ಹ್ಮ್ ಹ್ಮ್
ಮುಂದ್ಗಡೆ ಡೋರ್ ಓಪನ್ ಮಾಡಕ್ಕಾಗಿಲ್ಲ. ಆಮೇಲೆ ಆರ್ ಎಫ್ ಅವು ಇವು ಗಾಡಿ ಎಲ್ಲ ತಗೊಂಡ್ಬಂದು ಆಮೇಲೆ ಇಳಿಸ್ತು ಕೆಳಗಡೆ.
ಹ್ಮ್ ಹ್ಮ್ ಅಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್, ಯಾವ್ದಾದ್ರು ಇಲಾಖೆ ಸಂಬಂಧಪಟ್ಟ ಇಲಾಖೆಗೆಲ್ಲ?
ಇಲಾಖೆಗೆ ಸರ್, ಇದು ಟೋಲ್ನವರು ಟೋಲ್ನವ್ರದ್ದು ತಪ್ಪಿದೆ.
ಹ್ಮ್ ಹ್ಮ್
ಟೋಲ್ನವರು ಫಸ್ಟ್ ಹೈವೇ ಮಾಡ್ಬೇಕಾದ್ರೆ ಹೈವೇಲಿ ಗಾಡಿ ಬಿಡ್ಬೇಕು ಅಂದ್ರೆ ಸರ್ವಿಸ್ ರೋಡು ಡ್ರೈನೇಜ್ ಫಸ್ಟ್ ಮಾಡ್ಬಿಟ್ಟು ಗಾಡಿ ಹೈವೇಲಿ ಗಾಡಿ ಬಿಡ್ಬೇಕು.
ಹಾ ಓಕೆ.
ಇವರು ಗಾಡಿಲಿ ಹೈವೇಲಿ ಗಾಡಿ ಬಿಡ್ತಾ ಇಲ್ಲ.
ಹ್ಮ್
ಫಸ್ಟ್ ಗಾಡಿ ಬಿಟ್ಬಿಟ್ಟು ಆಮೇಲೆ ಸರ್ವಿಸ್ ರೋಡ್ ಡ್ರೈನೇಜ್ ಅಂದ್ರೆ ಹದಿಮೂರು ವರ್ಷ ಹದಿಮೂರು ವರ್ಷದಿಂದ ಒಂದು ಡ್ರೈನೇಜ್ ಇಲ್ಲ, ಒಂದು ಸರ್ವಿಸ್ ರೋಡ್ ಇಲ್ಲ.
ಹ್ಮ್ ಸರ್ವಿಸ್ ರೋಡ್ ಇಲ್ಲ. ಹ್ಮ್
ಹಾ ನೋಡಿ ನೀವೇ ಈ ತರ ಮಾಡೋರೆ. ಈ ತರ ಮಾಡ್ಬಿಟ್ಟು ಆಕ್ಸಿಡೆಂಟ್ಗೆ ಇದೇ ಕಾರಣ, ಇದು ಇದೇ ಕಾರಣ ಆಯ್ತಾ ಇರೋದು.
ಓಕೆ.
ಈ ಟೋಲ್ನವರು ನೈಟ್ ಹೊತ್ತು ಇಲ್ಲಿ ಗಸ್ತು ಓಡಾಡ್ಬೇಕು, ಸರಿ ಗಸ್ತು ಓಡಾಡ್ತಾ ಇಲ್ಲ. ಅವರು ನಾಲ್ಕು ಕಿಲೋಮೀಟರ್ ಟೆಂಪೋ ಬಂದಿರೋದು, ನಾಲ್ಕು ಐದು ಕಿಲೋಮೀಟರ್ ಐದು ಆರು ಕಿಲೋಮೀಟರ್ ಟೆಂಪೋ ಬಂದದೆ.
ಹ್ಮ್ ಹ್ಮ್
ಇವ್ರು ಗಸ್ತು ಓಡಾಡ್ತಾ ಇದ್ರೆ ಅವ್ನ ಟೆಂಪೋನ ಅಲ್ಲೇ ಸೈಡ್ಗೆ ಹಾಕ್ಸ್ಬಿಟ್ಟು ಇದು ಮಾಡಿದ್ರೆ ಸಾವು ಉಳಿತಿತ್ತು.
ಸೈಡ್ ಮಾಡೋದು.
ನಾಲ್ಕು ನಾಲ್ಕು ಜನ ಸಾವು ಉಳಿ ಸಾವು ಅನ್ನೋದು ತಪ್ಪಿತ್ತು. ಇವರು ಗಸ್ತು ಓಡಾಡ್ತಾ ಇಲ್ಲ ನೈಟ್ ಹೊತ್ತು. ಏನೋ ಬೇಕಾ ಬಿಟ್ಟು ಬರ್ತಾರೆ, ಏನೋ ಕೆಲಸ ಮಾಡ್ಬೇಕಾದ್ರೆ ಒಂಚೂರು ಹುಲ್ಲು ಪಲ್ಲು ಕಸ್ಬೇಕಾದ್ರೆ ಬರ್ತಾರೆ, ಅಲ್ಲೊಂದೆರಡು ಇವನ್ನ ನಿಲ್ಸ್ಬಿಟ್ಟು ಹೋಯ್ತಾರೆ, ಹಂಗೆ ಹಿಂಗೆ ಬರೀ ಸುಮ್ಮನೆ ಹಿಂಗೆ ಕತೆಗಳಿದ್ದಾರೆ.
ಹ್ಮ್
ಆ, ಅದೇ ಈಗ ನೋಡಿ, ಅವರು ಗಸ್ತು ಓಡಾಡಿದ್ರೆ ಆ ಟೆಂಪೋ ಆರು ಕಿಲೋಮೀಟರ್ ಏಳು ಕಿಲೋಮೀಟರ್ ಬರೋ ಅವಶ್ಯಕತೆ ಇಲ್ಲ.
ಹೌದು.
ಏರೂರಿಂದ ಬಂದಿರೋದು, ಏರೂರು ಹೆಚ್ಚು ಕಮ್ಮಿ ಇಲ್ಲ ಅಂದ್ರೆ ಏಳು ಎಂಟು ಕಿಲೋಮೀಟರ್ ಅಲ್ಲಿಂದ ಬರೋ ಅವಶ್ಯಕತೆ ಇರ್ಲಿಲ್ಲ. ಇವ್ರು ಆಪೋಸಿಟ್ ಆಗಿರೋ ತಡಾಕಿದ್ರೆ ಸೈಡ್ಗೆ ಎಳ್ಸಿದ್ರೆ ಅವಾಗ ಫೈನ್ ಹಾಕ್ಬೋದಿತ್ತು, ಏನೋ ಒಂದ್ ಮಾಡ್ಬೋದಿತ್ತು. ಈ ನಾಲ್ಕು ಜನ ಪ್ರಾಣ ಉಳ್ಕೋತಿತ್ತು. ಇವ್ರು ಗಸ್ತು ಓಡಾಡಲ್ಲ ನೈಟ್ ಟೈಮು, ನೈಟ್ ಟೈಮ್ ಗಸ್ತೇ ಓಡಾಡಲ್ಲ ಇವರು. ಹೈವೇಲಿ ಟೋಲ್ ಉಸ್ತು ಮಾಡ್ತಾರೆ ಅಷ್ಟೇ, ಟೋಲ್ ಒಂದು ಉಸ್ತು ಮಾಡ್ತಾರೆ. ಡ್ರೈನೇಜ್ ಇಲ್ಲ, ಸರ್ವಿಸ್ ರೋಡ್ ಇಲ್ಲ, ಹಂಪ್ಸ್ಗಳಿಲ್ಲ, ಸಿಗ್ನಲ್ ಇಲ್ಲ.
ಹ್ಮ್
ಗ್ರಾಮಸ್ಥರಿಗೆ ಇಲ್ಲಿ ಗ್ರಾಮಸ್ಥರಿಗೆ ಆಗ್ಲಿ ಬೈಕ್ನವ್ರಿಗೆ ಹೋಗೋರಿಗೆ ಬರೋರಿಗೆ ಸರ್ವಿಸ್ ರೋಡ್ ಇಲ್ಲದಕ್ಕೆ ಇದು ಈ ತರ ಆಕ್ಸಿಡೆಂಟ್ಗಳು ಆಯ್ತಾ ಇರೋದು ತುಂಬಾ ಆಯ್ತಾವೆ ಇಲ್ಲಿ. ದಯವಿಟ್ಟು ನಿಮ್ಮಿಂದ ಒಂದ್ ಸ್ವಲ್ಪ ಸಹಕಾರ ಕೊಡಿ. ನೀವೇನೋ ಎತ್ತೆಚ್ಕೊಂಡು ಅವ್ರಿಗೆ ಹೇಳಿ ಒಂದ್ ಸ್ವಲ್ಪ ಇದ್ ಮಾಡಿ, ನೀವು ಒಂಚೂರು ಮೇಲೆ ಇದ್ ಮಾಡಿದ್ರೆ ಏನೋ ನಿಮ್ಮಿಂದ ಒಂದು ಸಹಾಯ ಆಯ್ತದೆ ನಾಲ್ಕಾರು ಜನಕ್ಕೆ.
Okay sir, thank you sir.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.